ಮನೆ ಮನೆಗೆ ಪೊಲೀಸ್ ಭೇಟಿ, ಗ್ರಾಮಸ್ಥರಿಂದ ಪೊಲೀಸ್ ಇಲಾಖೆಗೆ ಅದ್ದೂರಿ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಾ ಆಲದಕಟ್ಟಿ ಗ್ರಾಮದಲ್ಲಿ ಮನೆ ಮನೆಗೆ ಪೊಲೀಸ್ ಭೇಟಿಯನ್ನ ಗ್ರಾಮಸ್ಥರು ಡೊಳ್ಳುಗಳೊಂದಿಗೆ ಸ್ವಾಗತ ಕೋರಿದರು. ನಂತರ ಗ್ರಾಮದ ದೇವಸ್ಥಾನದಲ್ಲಿ ಗ್ರಾಮಸ್ಥರು ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಕಾರ್ಯಕ್ರಮದಲ್ಲಿ ಪೊಲೀಸ್ ಇಲಾಖೆ, ಗ್ರಾಮಸ್ಥರು, ಹಿರಿಯರು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಸದಸ್ಯರು, ಶಾಲಾ ಮುಖ್ಯ ಗುರುಗಳು, ಯುವಕರು ಭಾಗಿಯಾಗಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಕಾರ್ಯಕ್ರಮ ನಂತರ ಗ್ರಾಮಸ್ಥರಲ್ಲಿ ಪಿಎಸ್ಐ ಅವರ ಮನೆಗೆ ಭೇಟಿ ಕುರಿತು ಜನರಲ್ಲಿ ಜಾಗೃತಿ ಬಗ್ಗೆ ಮಾಹಿತಿ ನೀಡಿದರು. ತದನಂತರ ಪೊಲೀಸ್ ಇಲಾಖೆ ಸಿಪಿಐ ಕರಿಯಪ್ಪ ಬನ್ನಿ, ಪಿಎಸ್ಐ ಅವರು, ಪೊಲೀಸ್ ಇಲಾಖೆ ಮಹಿಳಾ ಪೇದೆ ಹಾಗೂ ಸಿಬ್ಬಂದಿಗಳು ಗ್ರಾಮದ ಮನೆ ಮನೆಗೆ ಭೇಟಿ ನೀಡಿ ಹಲವಾರು ರೀತಿ ಜನರಿಗೆ ಜಾಗೃತಿ ಮೂಡಿಸಿದರು. ಈ ಗ್ರಾಮದಲ್ಲಿ ವಿಶೇಷ ಅಂದ್ರೆ ಒಂದೇ ಕುಟುಂಬದಲ್ಲಿ 40 ಜನ ಇದ್ದಾರೆ ಅನ್ನುವುದೇ ತಿಳಿದು ಬಂದಿದೆ. ಆ ಕುಟುಂಬ ಬಗ್ಗೆ ಅಧಿಕಾರಿಗಳು ತಮ್ಮ ಕುಟುಂಬ ಇದೇ ರೀತಿ ಮುಂದುವರೆಯಲಿ ಮತ್ತು ನಮ್ಮ ತಾಲೂಕಿಗೆ ಇದು ಒಂದು ಕುಟುಂಬ ಮಾದರಿ ಅನ್ನಲಿಕ್ಕೆ ತಪ್ಪಾಗಲಿಕ್ಕೆ ಇಲ್ಲ ಅನ್ನಿಸುತ್ತದೆ ಎಂದು ಇನ್ನುಳಿದವರಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರು, ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿಗಾರ YH Valikar, Kanaka TV, Bagalkot.
ನಿಮ್ಮೂರು ಆಲದಕಟ್ಟಿ. ನಾವು ಬಾದಾಮಿ ಪೊಲೀಸರಿ. ಈ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಮನೆ ಮನೆಗೆ ಪೊಲೀಸ್ ಅಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈಗ ಹೆಣ್ಮಕ್ಳು ಜಾಸ್ತಿ ಹೊರಗಡೆ ಏನು ಕಂಪ್ಲೇಂಟ್ ಕೊಡೋದ್ ಬಿಡು, ನಾವು ಹೋಗೋದ್ ಬೇಡ, ಅಲ್ಲಿವರೆಗೆ ಹೋಗ್ಬಾರ್ದು, ನಮ್ಗೆ ಭಯ ಆಗ್ತೈತಿ ಅಂತ ಹೇಳಿರ್ತಾರೆ. ಅದಕ್ಕೋಸ್ಕರ ನಮ್ಮ ಹೆಣ್ಮಕ್ಳನ್ನ ಮನೆ ಮನೆಗೆ ಹೋಗಿ ನಿಮ್ದೇನೋ ತೊಂದರೆಗಳಿದ್ರ ವಿಚಾರಿಸಿ ಅಂತ ಹೇಳಿದ್ದಾರೆ. ನೀವೇನೋ ತೊಂದರೆಗಳಿದ್ರು ನಮ್ಮ ಮುಂದೆ ಹೇಳ್ಕೋಬಹುದ್ರಿ. ನೋಡ್ರಿ, ಅದನ್ನ ನಾವು ಇಲ್ಲೇ ಬಗೆಹರಿಸಂದ್ರೆ ದಿನ ನಿಮ್ಮ ಅನಿಸಿಕೆಗಳನ್ನ ಕೇಳ್ಕೊಂಡು, ನಿಮ್ಮ ತೊಂದರೆಗಳನ್ನ ಕೇಳ್ಕೊಂಡು ಇಲ್ಲೇ ಆಲಿಸ್ಕೊಂಡು ಅದಕ್ಕೆ ಸಮಸ್ಯೆಗಳ ಪರಿಹಾರ ಮಾಡ್ತೀವಿ.
ಏನ್ ತೊಂದರೆ ಅದಾವ ನಮ್ಮ?
ನಿಮ್ ಊರ್ ಹೆಣ್ಮಕ್ಳ ಜೊತೆ ಹೇಳ್ಬೇಕಂದ್ರೆ ಅವ್ರು ನಾವು ಮನೆ ಮನೆಗೆ ಇವತ್ತು ಅಡ್ಡಾಡ್ತಿರ್ತೀವಿ. ನಿಮ್ ಸಮಸ್ಯೆಗಳಿದ್ರೆ ಅವ್ರು ಕಳಿಸ್ತೀವಿ. ನಮ್ದು ಇಂಥದ್ದು ಹೇಳ್ಬಾರ್ದ ಸಮಸ್ಯೆ ಇದೆ, ಹಿಂಗಿದೆ, ಇದು ಪರಿಹಾರ ಏನಂತ ಕೇಳಿದ್ರೆ ಅವ್ರು ಕೂತ್ಕೊಂಡು ನೀವು ಮಾತಾಡ್ರಿ ಏನ್ ತೊಂದ್ರೆ ಇದ್ರ. ಈಗ ನಾವು ನಿಮ್ಮ ಆಲದಕಟ್ಟಿ ಗ್ರಾಮ ಪ್ರತಿ ಮನೆಗೆ ಹೋಗ್ತೀವಿ ಇವತ್ತನ್ನ ಎಲ್ಲರಿಗೂ ಮನೆಗೆ ಹೋಗಿ ನಿಮ್ಗೆ ಏನ್ ಸಮಸ್ಯೆ ಇದೆ, ನಿಮ್ಮ ಬಾಲ್ಯ ವಿವಾಹ ಮಾಡಬಾರ್ದು, ಯುವಕರಿಗೆ ಒಳ್ಳೆ ಶಿಕ್ಷಣ ಕೊಡಿಸಿ, ದುಶ್ಚಟಗಳಿಗೆ ಬಲಿ ಆಗ್ಬಾರ್ದು, ಮತ್ತೆ ಈ ಸೈಬರ್ ಅಫೆನ್ಸ್ಗಳಾದಾಗ ಏನ್ ಮಾಡ್ಬೇಕು, ಈ ಪಾಂಪ್ಲೆಟ್ ಎಲ್ಲಾನು ಡೀಟೇಲ್ಸ್ ಹೇಳ್ಕೊತ ಹೋಗ್ತಿದೀವಿ. ಅದಕ್ಕೆ ಪೊಲೀಸರು ಅಂದ್ರೆ ಬಂದ್ ಭಯ ಬಿದ್ಕೊಂಡ್ ಬಗಲ ಹಾಕೊಂಡ್ ಒಳಗ್ ಓಡೋದಲ್ಲ, ಬರ್ಬೇಕು, ನಿಲ್ಬೇಕು, ಮಾತಾಡ್ಬೇಕು. ನಾವೇನ್ ಭಯ ಪಡ್ಬೇಡ್ರಿ, ನಿಮ್ ಸಲುವಾಗಿ ಬಂದಿರ್ತೀವಿ ಅಂತ ಭರವಸೆ ಹೇಳ್ಬೇಕು. ನೀವು ಕೂಡ ನಿಮ್ ಹುಡುಗರೆಲ್ಲ ಹೋಗಿರ್ತಲ್ಲ, ಅವ್ರಿಗೆಲ್ಲ ಹೇಳ್ಬೇಕು, ಈ ಪೊಲೀಸರು ಬಂದಿದ್ರ ಮನೆಗೆ, ಅವ್ರು ಮನೆ ಮನೆಗೆ ಬಂದ್ ಸಮಸ್ಯೆ ಕೇಳತ್ತ, ನಮ್ದು ಏನಾರ ಸಮಸ್ಯೆ ಇದ್ರೆ ಹೇಳೋನು. ಅದಕ್ಕ ನೀವೇನ್ ಭಯ ಪಡ್ಬೇಡ್ರಿ, ಅವ್ರೆಲ್ಲ ನಮ್ಗೆ ಗುರ್ತಾಗ್ಯಾರ ಮನೆ ಅಂತ ಹೇಳ್ಬೇಕು. ಎಲ್ಲ ಊರ್ ಗುರ್ತ ಹುಡುಗರಿಗೆಲ್ಲ ಹೇಳ್ಬೇಕ. ಪ್ರತಿ ಮನೆಗಳಿಗೆ ಬರ್ತಿದ್ವಿ. ಇಂಥ ವಿಷಯ ಇಷ್ಟೆಲ್ಲ ಮಾಡ್ಬೇಕು. ಏನಾರ ಹೇಳೋದಿದ್ರೆ ಅವ್ರಿಗೆ ಕಳಿಸ್ಕೊಡ್ತೀನಿ ಮತ್ತೆ.
ಇದೇ ಪ್ರಾಬ್ಲಮ್ ಇದ್ರೆ ಹೇಳ್ರಿ ನಮ್ಗೆ.
ಓಕೆ, ನಮಸ್ಕಾರ.
ಹೊಸ ನೂತನ ಇದು ಫಂಕ್ಷನ್ ಹೋಗಿದ್ರೆ ಅಲ್ಲಿ ನಮ್ಮ ಸರ್ಕಾರ ಹಾಗೂ ನಮ್ಮ ಇಲಾಖೆಯಿಂದ ಹೊಸ ಒಂದು ಕ್ರಮ ಇದೆ, ನೂತನ ಕ್ರಮ. ಏನಪ್ಪಾ ಅಂದ್ರೆ ಮನೆ ಮನೆಗೆ ಪೊಲೀಸ್. ಮನೆ ಮನೆಗೆ ಪೊಲೀಸ್ ಅಂದ್ರೆ ಏನಪ್ಪಾ ಅಂದ್ರೆ ಪ್ರತಿಯೊಂದು ಮನೆಗೆ ಹೋಗಿ ನಾವು ಅವ್ರ ಏನು ಸಮಸ್ಯೆ ಆಲಿಸಿ ಅವ್ರಿಗೆ ಪರಿಹಾರ ಬೇರೆ ಬೇರೆ ಇಲಾಖೆಗೆ ನಾವು ತಿಳಿಸ್ತೇವೆ. ಮನೆ ಮನೆ ಪೊಲೀಸರ ಉದ್ದೇಶ ಅಂದ್ರೆ ಏನು, ನೀವು ನಮ್ದು ನಿಮ್ಮದು ಯಾವ ರೀತಿ ಇರ್ಬೇಕಂದ್ರೆ ಜನಸ್ನೇಹಿ ಇರಬೇಕು, ಆಯ್ತಾ? ನಿಮ್ಮ ಸಮಸ್ಯೆನ ಬಗೆಹರಿದಿರ್ಬೇಕು ಮತ್ತು ಯಾವುದೇ ಬೇರೆ ಬೇರೆ ವಿಚಾರಗಳು ಇದ್ದು ಅಂದ್ರೆ ನಮ್ಗೆ ನೀವು ಮಾಹಿತಿ ಕೊಡಬೇಕು. ಅದರಲ್ಲಿ ನಿಮ್ಗೆ ಇದು ಕಾರ್ಡ್ ಕೊಡ್ತೈತಿ. ಕಾರ್ಡ್ನಾಗ ಇಲ್ಲಿ ಹೆಸರು ಇರ್ತೈತೆ, ಇಲ್ಲಿ ಕಂಟ್ರೋಲ್ ರೂಮ್, ಇದು PSI ಸಾಹೇಬ್ರ ನಂಬರ್, ಇಲ್ಲಿ ಬೀಟ್ ಪೊಲೀಸ್ ನಂಬರ್, ಇವೆಲ್ಲ ಇರ್ತಾವ. ಈ ನಂಬರ್ಗೆ ಫೋನ್ ಮಾಡಬೇಕು, ಆಯ್ತಾ? ಏನೋ ವಿಷಯ ಇದ್ರು ಅಂದ್ರೆ ನಮಗೆ ಸಂಬಂಧಪಟ್ಟದ್ದು ಇತ್ತಂದ್ರೆ ನಾವು ಬಗೆಹರಿಸ್ತೇವೆ. ಈಗ ಮನೆ ಮನೆಗೆ ಬಂದದೆ ಅಂದ್ರೆ ನಿಮ್ಮ ಸಮಸ್ಯೆ ಏನಿದಾವ ಅಂತೇಳಿ, ಏನಿಲ್ಲ ಅಂದ್ರೆ ಇಲ್ಲ, ಬಂದಾಗ ನೀವು ಈ ನಂಬರ್ಗೆ ಫೋನ್ ಹಾಕಬೇಕು. ಅದಕ್ಕಾಗಿ ನಮ್ಮ ಪೊಲೀಸ್ ಮತ್ತು ಸಾರ್ವಜನಿಕರು ಬಾಂಧವ್ಯ ಒಳ್ಳೇದಾಗಿರ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಇದನ್ನು ಮಾಡ್ತಾ ಇದೀವಿ, ಆಯ್ತಾ? ಈಗ ಇವತ್ತಿನ ದಿನ ನಾವು ನಿಮ್ಮ ಫಸ್ಟ್ ಟೈಮ್ ನಮ್ಮ Badami ಪೊಲೀಸ್ ಠಾಣೆದ ಫಸ್ಟ್ ಟೈಮ್ ತಗೊಂಡಿವಿ. ಏನಪ್ಪ ಆಲದಕಟ್ಟಿನ ಹಾಕೊಂಡಿವಿ ಅಂದ್ರೆ ಇದು ಸಣ್ಣ ಊರು, ಆಮೇಲೆ ಮನೆಗಳು ಕಡಿಮೆ ಅದಾವ, ಯಾವ ರೀತಿ ಆಗ್ತೈತೆ ಇದು ಟ್ರಯಲ್, ಇದು ಫಸ್ಟ್ ಟೈಮ್ ಇದೆಲ್ಲ ನಾವು ಮಾಡ್ತೀವಿ. ಏನಾಯ್ತು ಅಂದ್ರೆ ನೀವು ಪೊಲೀಸರ ಜೊತೆ ಸಹಕಾರ ಇರಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ಇದನ್ನ ಮಾಡ್ತಾ ಇದೀವಿ. ಈ ನಂಬರ್ ನೀವು ತೋರಿ.
ಈ ಕಡೆ ಸ್ವಲ್ಪ ನೋಡಿ.
ಎಲ್ಲರೂ ಈ ಕಡೆ ಬರ್ರಿ ಅಮ್ಮ, ಸ್ವಲ್ಪ ಈ ಕಡೆ ಬರ್ರಿ. ತೋರಮ್ಮ ಅಜಯ್.
ಬಾಗಲಕೋಟೆ ಜಿಲ್ಲಾ ಪೊಲೀಸ್ ವತಿಯಿಂದ ಮನೆ ಮನೆಗೆ ಪೊಲೀಸ್, ಬಾಗಲಕೋಟೆ ಪೊಲೀಸ್ ವತಿಯಿಂದ ಮನೆ ಮನೆಗೆ ಪೊಲೀಸು. ನಿಮ್ಮ ಸಮಸ್ಯೆಗಳನ್ನ ಇಲ್ಲೇ, ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಇಲ್ಲೇ ಬಗೆಹರಿಸಬಹುದು. ಮನೆ ಮನೆಗೆ ಬಂದು ನೀವು ಎಲ್ಲರೂ ಠಾಣೆಗೆ ಬರಕ್ ಆಗ್ಲಿಕ್ಕಿಲ್ಲ, ನಾವು ಪ್ರತಿ ಹಳ್ಳಿಗಳಿಗೆ ಬಂದು ಮನೆ ಮನೆಗೆ ಬಂದು ನಿಮ್ದು ಏನ್ ಸಮಸ್ಯೆ ಅಂತ ಕೇಳ್ತಿದ್ದೀವಿ. ಅದೇ ಉದ್ದೇಶಕ್ಕಾಗಿ ಪ್ರತಿ ನಿಮಗೆ ಫಸ್ಟ್ ಟೈಮ್ ದಲ್ಲಿ ಆಲದಕಟ್ಟೆ ಗ್ರಾಮನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಎಲ್ಲ ಮನೆಗಳಿಗೆ ಹೋಗ್ತೀವಿ ನಾವು. ಎಲ್ಲ ಮನೆಗಳಿಗೆ ಹೋಗಿ 112 ಏನ್ ಕೆಲಸ ಮಾಡ್ತದೆ, ನಿಮ್ ತುರ್ತು ಸೇವೆಗಳು ಬೇಕಾದಾಗ ಏನ್ ಎದಕ್ ನೀವು ಫೋನ್ ಮಾಡ್ಬೇಕು, ಅಥವಾ ನಿಮ್ ಸೈಬರ್ ಅಫೆನ್ಸ್ ಆದಾಗ ದುಡ್ಡು ಕಳ್ಕೊಂಡಿರ್ತೀವಿ ಏನೋ ಅನ್ಫಾರ್ಚುನೇಟ್ಲಿ, ಏನಾದ್ರು OTP ತಗೋಬಾರ್ದು, ಮೊದಲೇ ಅದಕ್ಕೆಲ್ಲ ಅವೇರ್ನೆಸ್ ಮಾಡಿದೀವಿ. ಬೈ ಚಾನ್ಸ್ ಹೋದ್ರೆ ಏನ್ ಮಾಡ್ಬೇಕು ಅಂತಕ್ಕಂಥದ್ದನ್ನ ನಿಮ್ಗೆ ಮನ ಮುಟ್ಟುವಂತೆ ನಮ್ಮ ಮಾನ್ಯ SP ಸಾಹೇಬರು ಇದು ಬಹಳ ಕಳಕಳಿಯಿಂದ ಹೇಳಿ ಕಳಿಸಿದ್ದಾರೆ. 1930 ಫೋನ್ ಮಾಡ್ಬೇಕು, ಅದು ಅಮೌಂಟ್ ಫ್ರೀಸ್ ಆಗ್ತದೆ ಯಾವ ಉದ್ದೇಶಕ್ಕಾಗಿ, ಮತ್ತೆ ಬಾಲ್ಯ ವಿವಾಹಗಳಾಗಬಾರ್ದು, ಯುವಕರು ದುಶ್ಚಟಗಳಿಗೆ ಬಲಿ ಆಗ್ಬಾರ್ದು, ಮತ್ತೆ ಬಾಲ್ಯ ವಿವಾಹ ಮಾಡ್ತಿದ್ರೆ ಮಕ್ಕಳನ್ನ ಅದಕ್ಕೇನ್ ಸಹಾಯವಾಣಿ ಅದಕ್ಕೊಂದಿದೆ 1098 ಅಂತ ಹೇಳಿ ಅವಕ್ಕೆಲ್ಲ ಫೋನ್ ಮಾಡ್ಬೇಕು. ನಿಮ್ಗೆ ಏನಾದ್ರು ಅಂತ ಘಟನೆಗಳು ಕಂಡು ಬಂದ್ರೆ, ಇಲ್ಲಿ ಸಂಶಯಾಸ್ಪದ ಯಾರು ಅಡ್ಡಾಡ್ತಿದ್ರೆ ಮಾಡಿದ್ರೆ ನಮ್ಮ ಪೊಲೀಸರು ನಿಮ್ಮ ಹತ್ರ ಇರ್ತೀವಿ, ಅವ್ರಿಗೇನ್ ಹೇಳೋದು ಬಿಡಪ್ಪ ಪೊಲೀಸರ ಅಂತ ಹೇಳಿ ಭಯ ಬೀಳ್ಬೇಕಾಗಿಲ್ಲ. ಅದಕ್ಕೆ ನಾವೆಲ್ಲ ಬಂದು ನಿಮ್ಗೆ ತಿಳುವಳಿಕೆ ಹೇಳಿದಂತ ನಿಮ್ಗೆ ಸ್ವಲ್ಪ ಮಾತ್ರ ಧೈರ್ಯ ಬರ್ತದೆ, ಹೌದಪ್ಪ ಪೊಲೀಸರು ನಮ್ಮ ಸಲುವಾಗಿ ಏನೋ ಮಾಡ್ತಾರೆ ಅಂತ ಅನಿಸ್ತದೆ. ಆ ಉದ್ದೇಶಕ್ಕಾಗಿ ನಾವು ಪ್ರತಿ ಮನೆಗೆ ಹೋಗಿ ಈ ವಿಷಯ ತಲುಪಿಸ್ತಾ ಇದ್ದೀವಿ. ಹಂಗ ಏನಾರ ಇದ್ರೆ ನನ್ನ ನಂಬರ್ ಇರ್ತದೆ, 112 ಇರ್ತದೆ. ನಿಮ್ಗೆ ಏನೋ ಸಂಬಂಧಪಟ್ಟದ್ದು ಇದ್ರೆ ಎಲ್ಲ ನಿಮ್ ಪಾಂಪ್ಲೆಟ್ ಪ್ರತಿ ಮನೆಗೆ ಕೊಡ್ಬೇಕು ಎಲ್ಲ. ಇದು ಹಿಂದ್ಗಡೆ ಎಲ್ಲಾನು ನೋಟ್ ಇದೆ, ಏನ್ ಮಾಡ್ಬೇಕು, ನಮ್ಗೆ ಅಪರಾಧಗಳು ಏನ್ ಸಂಭವಿಸ್ತಾ ಏನ್ ಮಾಡ್ಬೇಕು ಅಂತಕ್ಕಂಥದ್ದು ನಿಮ್ಮ ನಮ್ಗೆ ತಿಳಿಸುವಂತ ವ್ಯವಸ್ಥೆ ಮಾಡ್ಬೇಕು. ಈ ಸಹಾಯವಾಣಿಗಳು ಕರೆ ಮಾಡ್ಬೇಕು. ಪೊಲೀಸರಂದ್ರೆ ಭಯ ಬೀಳ್ಬಾರ್ದು, ಭರವಸೆ ಇಲ್ಲ ಅಂತ ಹೇಳಿ ಪ್ರತಿ ಮನೆಗೆ ಮಾಡ್ತೀವಿ. Okay, thank you.